ಇಲ್ಲ ಸರ್, ಇದು ಫಸ್ಟ್ ಟೈಮ್.
ದೇವ್ ಆಕಾರ ಹೆಂಗಿತ್ತದು ಅಂದ್ರೆ?
ಆಕಾರ ಹೆಂಗಿತ್ತು ದೆವ್ವದು?
ಹೀಗೆ ಈ ಬಾಬಾ ಬಾಬಾಗಳಿರ್ತಾರಲ್ಲ, ಅವು ಕೂದಲೆಲ್ಲ ಬಿಟ್ಕೊಂಡು, ಸೊ ಹಾಗೆ ಕರಿ ಮೂತಿತ್ತು ಆ್ಯಂಡ್ ತುಂಬ ಕೂದಲು, ಉದ್ದ ಕೂದಲು, ಹಾಂ, ತುಂಬ ಉದ್ದ ಕೂದಲು, ಮತ್ತು ದೊಡ್ಡ ವಸ್ತ್ರ ಹಾಕೊಂಡಿದ್ರು, ಆ, ಬಿಳಿ ವಸ್ತ್ರ.
ಮೈಕ್ ಹತ್ರ.
ಸೊ ತುಂಬ ಭಯಾನಕ ಆಯಿತು, <laughs> ಭಯ ಬರಂಗೆ. ಆದರೆ.
ಈ ಮಾಲ್ ಸಿಕ್ಕಿದ್ದು ಹೇಗಂದ್ರೆ, ನಾವು ಒಂದು ಒನ್ ವೀಕ್ ಟೆನ್ ಡೇಸ್ ಹುಡುಕ್ತಾ ಇದ್ವಿ ಪ್ಲೇಸಸ್ನ. ಹುಡುಕ್ತಾ ಹುಡುಕ್ತಾ ಒಂದು ಪ್ಲೇಸಲ್ಲಿ ಬಿಫೋರ್ ನೈಟ್ ನನಗೆ ಕನ್ಸು ಬಿದ್ದಿತ್ತು, ಇದೊಂದು ಪ್ಲೇಸ್ ಇದೆ ಅದ್ ನೋಡು ಅಂತ. ನೆಕ್ಸ್ಟ್ ಡೇ ಹುಡುಕ್ತಾ ಹುಡುಕ್ತಾ ನಾನು ನ- ದುಷ್ಯಂತ್ ಅವ್ರಿಗೆ ಹೇಳಿದೆ, ಇಲ್ಲೊಂದು ಮಾಲ್ ಇದೆ ನೋಡೋಣ ಬನ್ನಿ ಅಂತ. ಆವಾಗ ಅವ್ರು ಹೇಳಿದ್ರು ಸರಿ ನಡಿ ಹೊರಡೋಣ ಅಂತ. ಒಳಗಡೆ ಹೋಗಿ ನೋಡಿದ್ರೆ ನನ್ನ ಡ್ರೀಮಲ್ಲಿ ಏನ್ ಬಂದಿತ್ತು ಸೇಮ್ ಆಸ್ it is ಅಲ್ಲಿ ಅಲ್ಲೊಂದು ಆ ಪಿಕ್ಚರ್ ಕಾಣಿಸ್ತು. ಓಕೆ, ಇದೇ ಫಿಕ್ಸ್ ಮಾಡೋಣ, ಇದೇ ಬೆಸ್ಟ್ ನಮ್ಮ ಮೂವಿಗೆ ಬೇಕಾಗಿರೋ ಮೇನ್ ಏನಂದ್ರೆ ಇಂಜೆಕ್ಟ್ ಮಾಡೋ ಒಂದು ಮೇನ್ ಪ್ಲಾಟ್ ಆಗುತ್ತೆ ಈ ಪ್ಲೇಸು ಅಂತ ಹೇಳಿ ಆ ಪ್ಲೇಸ್ನ ನಾವು ತಗೊಂಡ್ವಿ. ಅಲ್ಲಿಂದ ಶುರು ಸ್ಟಾರ್ಟು. ಶೂಟ್ ಮಾಡೋ ಟೈಮಲ್ಲಿ ಒನ್ ವೀಕ್ ಶೂಟ್ ಮಾಡಿದ್ವಿ. ಒನ್ ವೀಕ್ ಆದ್ಮೇಲೆ ಕ್ಯಾಮ್ರಾಮನ್ ಹೊರ್ಟೋಗ್ಬಿಟ್ರು. ನಾವು ಯಾಕೆ ಹೋದ್ರು ಯಾಕೆ ಹೋದ್ರು ಅಂತ ಮತ್ತೆ ಅವ್ರನ್ನ ಕರೆದ್ವಿ, ಏನಾಯ್ತು ಏನ್ ಸಿಚುವೇಶನ್ ಹೇಳಿ ಅಂತ. ಆಗ ಅವ್ರು ಹೇಳಿದ್ದು, ಇಲ್ಲ ಆ ಮಾಲಲ್ಲಿ ಏನೋ ಒಂಥರ ವಿಚಿತ್ರ ವಿಷಯಗಳು ನಡೀತಾ ಇದೆ ಅಂತ. ನಾನಂದೆ, ನೀವು ಕ್ಯಾಮ್ರಾಮನ್ ಆಗಿದ್ದೀರಾ, ನಿಮಗೂ ಅವ್ರಿಗೆ ಆಲ್ಮೋಸ್ಟ್ ಒಂದು ಫಾರ್ಟಿ ಪ್ಲಸ್ ಇತ್ತು ಏಜು, ನೀವು ಅವ್ರು ಕೇಳೋದವರು, ನೀವು ಈ ಥರ ಎಲ್ಲ ನೋಡಿರ್ತೀರ ನಾರ್ಮಲಿ ನಿಮ್ಮ ಏರಿಯಾದಲ್ಲಿ, ಬಟ್ ನೀವ್ ಯಾಕೆ ಓಡೋದ್ರಿ ಅಂತೀನಿ. ನನಗೆ ಇದ್ರ ಮೇಲೆ ಯಾವತ್ತೂ ನಂಬಿಕೆ ಇಲ್ಲ ದೆವ್ವಗಳ ಮೇಲೆ, ಬಟ್ ನಾನ್ ನೋಡಿದ್ದು ಅಲ್ಲಿನೋ ಒಂದು ವಿಚಿತ್ರ ನಡೀತಿದೆ ಅಂತ. ನಾವೆಲ್ಲ ಲೈಟ್ಸ್ ಎಲ್ಲ ಹಾಕಿದ್ವಿ ಆಲ್ಮೋಸ್ಟ್, ಹೇಗಂದ್ರೆ ಇಷ್ಟೇ ಇಷ್ಟೇ ಏರಿಯಾಗೆ ಲೈಟ್ಸೇ ಇಲ್ಲ, ಲೈಟ್ಸ್ ಹಾಕಿದ್ವಿ. ಎಲ್ಲಿ ರಿಫ್ಲೆಕ್ಷನ್ ಇರುತ್ತೋ ಅದಕ್ಕೆ ಆಪೋಸಿಟ್ ಅಲ್ಲಿ ಒಂದು ಎಫೆಕ್ಟ್ ಕ್ರಿಯೇಟ್ ಆಗ್ತಿತ್ತು. ಇದನ್ನ ಯಪ್ಪ ಫೋಟೋ ತಗೊಂಡು ನನಗೆ ಒನ್ ವೀಕ್ ಆದ್ಮೇಲೆ ಬಂದು ನೈಟ್ ಹನ್ನೆರಡು ಗಂಟೆ ಬಾಗಿಲು ತಟ್ಟಿದ್ರು, ಸ್ಟುಡಿಯೋದಲ್ಲಿದ್ದೆ. ಸರ್ ಬನ್ನಿ ಸರ್, ನಿಮ್ ಜೊತೆ ಮಾತಾಡ್ಬೇಕು ಮಾತಾಡ್ಬೇಕು ಅಂತ. ಸರಿ ಹೇಳಿ ಏನಂತ. ಅವ್ರು ಹೇಳಿದ್ರು, ಇಲ್ಲ ಸರ್ ನಾನು ಈ ಪ್ರಾಜೆಕ್ಟ್ ಮಾಡೋ ಡೌಟು ಅಂದ್. ಯಾಕೆ ಏನಾಯ್ತು ಹೇಳಿ ಸರ್. ಹಾಗೆ ಸರಿ ಇಲ್ಲಿ ಮಾತಾಡಿದ್ರೆ ಇನ್ನೂ ಆ ಪರ್ಸನ್ ಸ್ವಲ್ಪ ಇನ್ನೂ ಗಾಬರಿ ಪಡ್ತಾರೆ ಅನ್ಕೊಂಡು ನಾನು ದುಷ್ಯಂತ್ ಇಬ್ರು ಎರಡು ಕಾರ್ ತಗೊಂಡು ಹೊರಟ್ವಿ. ಹೊರಡೋ ಟೈಮಲ್ಲಿ ಕಾರಲ್ಲಿ ನೋಡಿ ಸರ್, ಇದ್ ನೋಡಿ ಸರ್, ಇದ್ ನೋಡಿ ಸರ್, ಇದ್ ನೋಡಿ ಸರ್ ಅಂತ ತೋರಿಸ್ತಾ ಇದ್ದಾರೆ. ನಾನು ಸರ್ ಏನಾಯ್ತು ಹೇಳಿ, ಏನಾಯ್ತು ಹೇಳಿ ಸರ್, ಇದ್ ನೋಡಿ ಸರ್, ಈ ತರ ಬರಬಾರ್ದು ಸರ್, ಈ ತರ ಬಂದಿದೆ ನೋಡಿ ಸರ್, ಈ ತರ ಬಂದ್ ನನ್ಗೆ ಏನಾಯ್ತು ಇವಾಗ ನಾರ್ಮಲ್ ರಿಫ್ಲೆಕ್ಷನ್ ಅದು ಎಲ್ಲಾದ್ರೂ ಇದ್ದೇ ಇರುತ್ತೆ, ಅದು ಕಾಮನ್ ರಿಫ್ಲೆಕ್ಷನ್ ಅಲ್ಲ ಸರ್, ಇದು ಸಮಥಿಂಗ್ ಏನೋ ಇದೆ, ಬಟ್ ಇಲ್ಲಿ ಶೂಟ್ ಮಾಡ್ಬೇಕಂದ್ರೆ ತುಂಬಾ ಹುಷಾರಾಗಿ ಮಾಡ್ಬೇಕು ಅಂತ. ನಾವ್ ಯಾವಾಗ ತಂಡ ನಲವತ್ತೈದರಿಂದ ಐವತ್ತು ಜನ ಇದ್ದಿದ್ದ ತಂಡ ಆ ಮಾಲ್ಗೆ ಹೋದ್ಮೇಲೆ ನಿಯರ್ಲಿ ಟ್ವೆಂಟಿ ಮೆಂಬರ್ಸ್ ಆಗ್ಬಿಟ್ವಿ. ಒಬ್ಬೊಬ್ಬರೇ ಹೋಗೋದು, ನಾನು ಇಲ್ಲಿ ವರ್ಕ್ ಮಾಡಲ್ಲ ಸರ್, ನನ್ಗೆ ಇಲ್ಲಾದ್ರೆ ಶೂಟ್ ಮಾಡೋಕ್ಕಾಗಲ್ಲ, ಬೇಕಾದ್ರೆ ಬೇರೆ ಕಡೆ ಶೂಟ್ ಮಾಡ್ತೀನಿ.
ಇದೇ ತರ ಒಬ್ಬ ಕ್ಯಾಮರಾಮನ್ಗೆ ಆಯ್ತು. ಕ್ಯಾಮರಾಮನ್ ಭಯಪಟ್ಟು ಅವತ್ತೇ ಹೊರಟ್ಬಿಟ್ರು. ಅದನ್ನ ನಾವು ತುಂಬಾ ಕನ್ವಿನ್ಸ್ ಮಾಡಿದ್ವಿ, ನಮ್ ರವಿಕುಮಾರ್ ಆಗ್ಲಿ, ನಾನಾಗ್ಲಿ, ದುಷ್ಯಂತ್ ಆಗ್ಲಿ, ತುಂಬಾ ಕನ್ವಿನ್ಸ್ ಮಾಡಿದ್ವಿ. ಇಲ್ಲ, ಏನು ಇಲ್ಲ, ಬನ್ನಿ, ನಾವು ಸಾಥ್ ಕೊಡ್ತೀವಿ ಅಂತ. ಅವ್ರ ಕೈಲಾಗ್ಲಿಲ್ಲ, ಹೊರಟ್ರು. ಅದಾದ್ಮೇಲೆ ಸೆಕೆಂಡ್ ಬಂದು ಮೇಕಪ್ ಮ್ಯಾನ್. ನಾರ್ಮಲಿ ನಾವು ಮಧ್ಯಾಹ್ನ ಲಂಚ್ ಅಂತ ತಗೊಂಡ್ ಬಂದಾಗ ಮೇಕಪ್ ಮ್ಯಾನ್ ಅಂದ್ರೆ, ಸರ್ ನಾನು ಹೊರಡ್ತೀನಿ, ಒಂದ್ ರೌಂಡ್ ಹಾಕೊಂಡ್ ಬರ್ತೀನಿ. ಸರಿ ಓಕೆ ಬನ್ನಿ. ಇನ್ನೊಂದು ಆ ಮಾಲಲ್ಲಿ ಏನಂದ್ರೆ, ಫಸ್ಟ್ ಟೈಮ್ ನಾನು ಯಾವತ್ತೇ ಆಗ್ಲಿ ಒಬ್ಬೊಬ್ಬರನ್ನೇ ಬಿಡ್ತಿದ್ದೆ, ಎಲ್ಲಾ ಕಡೆ ಟ್ರಾವೆಲ್ ಮಾಡಿ ಬನ್ನಿ ಅಂತ. ಏನಾಯ್ತು ಅಂದ್ರೆ, ಆ ಪರ್ಸನ್ ಬಂದಿದ, ಈ ತರ ಒಂದು ಎಲಿ ಒಂದು ಇದಿದೆ, ಮೆಟ್ಲಿದೆ. ಈ ಪರ್ಸನ್ ಕಣ್ಣಲ್ಲಿ ನಿಂಗೆ ನೀರ್ ಹಾಕೊಂಡ್ ಬಂದು ಟಕ್ ಅಂತ ಹಿಂಗ್ ನೋಡಿದನಂತೆ. ಅಲ್ಲಿ ನೋಡಿದ್ರೆ ಆಲ್ಮೋಸ್ಟ್ ಒಂದು ಇಪ್ಪತ್ತೈದರಿಂದ ಮೂವತ್ತಡಿ ಅಷ್ಟು ಆಕಾರದ ಒಬ್ಬ ಮನುಷ್ಯ ಕಾಣಿಸಿದ್ದಂತೆ, ಒಂದು ವೈಟ್ ಅಂಡ್ ವೈಟ್ ಅಲ್ಲಿ. ಅವನು ಜೋವಿಯಲ್ ಆಗಿ ಇರ್ತಿದ್ದ ಎಂಟೈರ್ ಸೆಟ್ ಅಲ್ಲಿ ಅವನೇ ಜೋವಿಯಲ್ ಇದ್ದಿದ್ದು. ಅವನು ಮತ್ತೆ ಜಗದೀಶ್ ಅಂತ ಇನ್ನೊಬ್ಬ ಇಲ್ಲಿ ಕ್ಯಾರೆಕ್ಟರ್, ಅವರಿಬ್ರೇ ಜೋವಿಯಲ್ಲಿ ಎಂಟೈರ್ ಮಾಲ್ ಅಲ್ಲಿ ತಿರ್ಗೋರು ಅವರಿಬ್ರೆ. ನನ್ ಬಿಟ್ಟಾದ್ಮೇಲೆ ಅವರಿಬ್ರೇ ಹೋಗೋದು. ಸರಿ, ಅವ್ನು ನೋಡಿದ್ಮೇಲೆ ಅವತ್ತು ಅವ್ನ್ ಭಯ ಶುರು ಆಯ್ತು. ಭಯ ಶುರು ಆಗಿ ಮಧ್ಯಾಹ್ನ ಬಂದು ಕೇಳ್ದ, ಸರ್ ನಾನು ಇನ್ನೆಲ್ಲೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ. ನೀನ್ ಅಷ್ಟು ಜೋವಿಯಲ್ ಆಗಿದ್ದ ಪರ್ಸನ್ ಯಾಕೆ ಹಿಂಗಾದೆ ಅಂತ. ಅವ್ನು ಹೇಳ್ದ, ನಾನು ಈ ತರ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಅಡಿ ನೋಡಿದೆ ಸರ್. ಸರಿ ಬಿಡು ಅಂತ. ಅವನ ಅಳು ಶುರು ಆಯ್ತು. ಅವನು ಅಳು ಶುರು ಆಯ್ತು ಹೆಂಗಂದ್ರೆ, ಜೋವಿಯಲ್ಲಿದ್ದ ಪರ್ಸನ್ ಟಪಕ್ ಅಂತ ಬಿದ್ದೋದ. ಅದಾದ್ಮೇಲೆ ನೆಕ್ಸ್ಟ್ ಟೈಮ್ ನಮ್ ಡ್ರೈವರ್ಸ್ ಇದ್ರು ಅಲ್ಲಿ. ಆ ಡ್ರೈವರ್ಗೆ ನಾವ್ ಈ ತರ ಎಕ್ವಿಪ್ಮೆಂಟ್ಸ್, ಸ್ಟ್ಯಾಂಡ್ಸ್, ಅದು ಇದು ಲೈಟ್ಸ್ ಎಲ್ಲ ಇತ್ತು. ಒಂದ್ ಲೈಟ್ಸ್ ಸ್ಟ್ಯಾಂಡ್ಸ್ ತಗೊಂಡ್ ಬನ್ನಿ ಅಂತ ಹೇಳಿ ಕಳಿಸ್ವಿ. ಆ ಪರ್ಸನ್ಸ್ ತರೋ ಟೈಮಲ್ಲಿ ಅಲ್ಲಿ ಚೇರ್ಗಳೆಲ್ಲ ಅಲ್ಲಾಡ್ತಿತ್ತಂತೆ. ಅದು ನೋಡಿ ಅದು ಶುರು ಅವ್ರಿಗೆ ಭಯ. ಇದೇನಿದು ಭಯ ಶುರು ಆದವ್ರು ಓಡ್ ಬಂದ್ಬಿಟ್ರು. ಓಡ್ ಬಂದು ಮತ್ತೆ ಹೇಳಿದ್ರು, ಸರ್ ನಾನು ಅಲ್ಲಿಗೆ ಹೋಗಲ್ಲ, ಅಲ್ಲಿಗೆ ಮಾತ್ರ ಹೋಗೋದೇ ಇಲ್ಲ ಅಂತ. ಸರಿ ಏನಾಯ್ತು ಅಂತ. ಬನ್ನಿ ಸರ್ ಕರ್ಕೊಂಡು ಹೋಗ್ತೀನಿ. ಮತ್ತೆ ಕರ್ಕೊಂಡ್ಬಂದ್ರು. ಆ ಪ್ಲೇಸ್ ನೋಡಿದ್ರೆ ನ್ಯಾಚುರಲಿ ಹೇಗಿದೆಯೋ ಹಾಗೆ ಇದೆ. ಆಮೇಲೆ ನೋಡಿದ್ಮೇಲೆ ಅವ್ರಿಗೆ ಭಯ ಶುರು ಆಗಿತ್ತು. ಆಮೇಲೆ ಅವತ್ತಿಂದ ಹೇಳಿದೆ, ಯಾರಾದ್ರೂ ಶೂಟ್ ಅನ್ ಟೈಮಲ್ಲಿ ಇಬ್ಬರು ಇಲ್ಲ ಮೂರ್ ಜನ ಹೊಡ್ಲೇಬೇಕು. ಯಾಕಂದ್ರೆ ಆ ಮಾಲ್ ನೋಡಿದ್ರೆ ಸೀರಿಯಸ್ಲಿ ಮೂವಿಯಲ್ಲಿ ಆ ಮಾಲ್ ಫುಲ್ಲು ಶೂಟ್ ಮಾಡಿದೀವಿ. ಇಲ್ಲಿಂದ ಒಂದು ಆಲ್ಮೋಸ್ಟ್ ಒಂದು hundred hundred and fifty meters ವರ್ಗು ಯಾರು ಇರಲ್ಲ, ಲೈಟ್ಸ್ ಇಲ್ಲ, ಏನೂ ಇಲ್ಲ ಆ ಮಾಲಲ್ಲಿ. ಅಂತ ಮಾಲಲ್ಲಿ ಶೂಟ್ ಮಾಡಿದ್ವಿ. ಅಲ್ಲೂ ಭಯ ಪಟ್ಟಿದ್ದಾರೆ. ಅವ್ರಾದ್ಮೇಲೆ ಒಂದಿನ ಟೀ ಮಾಡ್ತಿದ್ರು. ನ್ಯಾಚುರಲಿ ನಾವೇ ಶೂಟಲ್ಲಿ ಟೀ ಮಾಡ್ಕೊಳ್ತೀವಿ. ಟೀ ಮಾಡೋ ಟೈಮಲ್ಲಿ ಆ ಪರ್ಸನ್ ಈ ತರ ಕುಕ್ ಏನಂದ್ರೆ ಟೀ ಮಾಡೋ ಟೈಮಲ್ಲಿ ಟಕ್ ಅಂತ ಯಾವ್ದೋ ಕೆಳಗೆ ಒಂದು ಹೋಯ್ತಂತೆ. ಅಲ್ಲಿಂದ ಶುರು, ಅಲ್ಲೇ ಬೀಸಾಕ್ಬಿಟ್ಟು ಅಲ್ಲಿ ಓಡು, ಸರ್ ನಾನ್ ಮಾತ್ರ ಇಲ್ಲಿ ಶೂಟ್ ಮಾಡಲ್ಲ. ಅದಾದ್ಮೇಲೆ ಎಕ್ಸ್ಪೀರಿಯನ್ಸ್ಗಳು ಹೇಗೋಯ್ತು ಅಂದ್ರೆ, ಆ ಮಾಲಲ್ಲಿ ಯಾರ್ಯಾರು ಕಾಲಿಡ್ತಾರೋ ಒಂದು ಶೋ ಅಂತ ಒಂದು ಚಿಕ್ಕದೊಂದು ಟೆನ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಅಲ್ಲ, two minutes three minutes clip ತಗೊಂಡು ಹೈದರಾಬಾದ್ ಹೈದರಾಬಾದ್ ಇದಕ್ಕೆ ಹೋಗಿದ್ವಿ, ಪ್ರಸಾದ್ ಇದಕ್ಕೆ ಹೋಗಿದ್ವಿ ಎಡಿಟಿಂಗ್ ಲ್ಯಾಬ್ಗೆ ತಗೊಂಡೋಗಿ ಬಂದಿದ್ದಾರೆ. ಅವತ್ತು ಅವ್ರು ಹೇಳಿದ್ರ ಹೇಳಿದ್ರು ಒಂದು ಮಾತು, ಇದು ಎಲ್ಲಿ ಶೂಟ್ ಮಾಡಿದ್ರಿ, ಹೇಗೆ ಶೂಟ್ ಮಾಡಿದ್ರಿ ಅಂತ ಕ್ವಶನ್ ಕೇಳಿದಾರಂತೆ ಅಲ್ಲಿ ಇನ್ಚಾರ್ಜ್.
ಈ ತರ ಈ ಪ್ಲೇಸಲ್ಲಿ ಶೂಟ್ ಮಾಡಿದೀವಿ ಸರ್ ಅಂತಿದ್ದಕ್ಕೆ ಸ್ವಲ್ಪ ಹುಷಾರಾಗಿರಕ್ಕೆ ಹೇಳಿ, ಆ ಪ್ಲೇಸು ಅಷ್ಟು ಒಳ್ಳೇದಲ್ಲ, ಒಂದ್ ಫೈವ್ ಓ ಕ್ಲಾಕ್ ಒಳಗಡೆ ಶೂಟ್ ಮುಗಿಸ್ಕೊಂಡು ಹೊಟ್ಬಿಡಿ ಅಂತಂದ್ರಂತೆ. ಸರಿ, ಓಕೆ, ಅದಾಯ್ತು. ಅದಾದ್ಮೇಲೆ ನಮ್ಮಲ್ಲಿ ಇರೋ ಯಾರ್ಯಾರು ಒಬ್ಬೊಬ್ಬರು ಒಂದೊಂದು ಕ್ಯಾರೆಕ್ಟರ್ಸ್ ಏನ್ ಹೇಳ್ತಾರೆ ಅಂದ್ರೆ, ಸರ್ ನಾವು ಮಾಲ್ ಒಳಗಡೆ ಹೋದ್ರೆ ಅಲ್ಲಿಂದ ಆಚೆ ಬರಬೇಕು ಅಂದ್ರೆ ಟೈಮ್ ಹಿಡಿಯುತ್ತೆ ಸರ್, ತುಂಬಾ ಟೈಮ್ ಹಿಡಿಯುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿಂದ ಆಚೆ ನಾವು ನ್ಯಾಚುರಲಿ ಆಚೆ ಪಾರ್ಕಿಂಗ್ ಲಾಟ್ಗೆ ಹೋಗ್ಬೇಕಂದ್ರೆ ಒಂದು ಒಂದೂವರೆ ನಿಮಿಷದಲ್ಲಿ ಹೋಗ್ತೀವಿ. ಬಟ್ ಅಲ್ಲಿಂದ ಅಲ್ಲಿಗೆ ಬರ್ಬೇಕಂದ್ರೆ ಎರಡರಿಂದ ಮೂರು ನಿಮಿಷ ಹಿಡಿಯುತ್ತೆ ಅಷ್ಟು. ಅಟ್ the same time ಅಲ್ಲಿ ಬಾವುಲಿಗಳಿತ್ತು ನಾವು ನೋಡಿದಾಗ. ನಾವು ಶೂಟ್ ಟೈಮಲ್ಲಿ ಏನಂದ್ರೆ ಇವೆಲ್ಲ ಭಯಪಟ್ಟಿದ ತಕ್ಷಣ ಎಲ್ಲರಿಗೂ ಇಲ್ಲ, ಇದನ್ನ ನಾವು ಇನ್ನೊಂದು ರೂಪದಲ್ಲಿ ತಗೊಂಡೋಗ್ಬೇಕು ಅನ್ನೋ ಆ ಆ- ಆ ಇದರಿಂದ ನೆಕ್ಸ್ಟ್ ಡೇ ಡೈಲಿ ಮಾರ್ನಿಂಗ್ ಶಂಕ ತಗೊಳ್ಳೋದು, ಯಾವ ಯಾವ ಪ್ಲೇಸಲ್ಲಿ ಶೂಟ್ ಮಾಡ್ತೀವೋ ಅಲ್ಲೊಂದ್ಸಲ ಶಂಕ ಊದೋದು. ಅದಾದ್ಮೇಲೆ ಮಧ್ಯಾಹ್ನ ಲಂಚ್ ಹೋದ್ಮೇಲೆ ಮತ್ತೆ ಮಧ್ಯಾಹ್ನ ಲಂಚ್ ಬಂದ್ಮೇಲೆನು ಸಹ ಒಂದ್ಸರಿ ಶಂಕ ಊದೋದು. ಪಕ್ಕ ಒಂದು ಹತ್ರ ಹತ್ರ ಇಪ್ಪತ್ತ್ ಮೂವತ್ತು ಸೆಕೆಂಡ್ ಶಂಕ ಊದಿದ ತಕ್ಷಣನೇ ನೆಕ್ಸ್ಟ್ ಶೂಟ್ ಸ್ಟಾರ್ಟ್ ಮಾಡೋದು. ಈ ತರ ನಾವು ಎಕ್ಸ್ಪೀರಿಯನ್ಸಸ್ ಮಾಡಿ ಅಲ್ಲಿ ತುಂಬಾ ಜನ ಭಯ ಪಟ್ಟಿದ್ದಾರೆ. ಒಂದೇ ನೈಟ್ ಶೂಟ್ ಮಾಡಿದ್ವಿ. ಇಲ್ಲಿದ್ದಾರೆ ರವಿ ಅವರಿದ್ದಾರೆ, ಇನ್ನೂ ತುಂಬಾ ಜನ ಇದ್ರು. ಅವರೆಲ್ಲ ನೈಟ್ ಆಲ್ಮೋಸ್ಟ್ ಒಂದು ಸೆವೆನ್ ಸೆವೆನ್ ತರ್ಟಿಗೆ ಶೂಟ್ ಮಾಡಿದ್ದು. ಬಟ್ ಆ ಲುಕ್ ಹೇಗಿತ್ತಂದ್ರೆ ಮಿಡ್ ನೈಟ್ ಟೂ ಓ ಕ್ಲಾಕ್. ಆಮೇಲೆ ಎಲ್ಲರೂ ನೋಡ್ಬೇಕು ಮಾಲ್ ಅಂತಂದಾಗ ರಾತ್ರಿ ಒಂದ್ ಥರ್ಮಕೋಲು ಒಂದ್ ಲೈಟ್ ಇಟ್ಕೊಂಡು, ಮಾಲಲ್ಲಿ ಲೈಟ್ ಇಲ್ಲ, ರಾತ್ರಿ ಫುಲ್ ಮಾಲ್ ತೋರ್ಸಿದ್ಮೇಲೆ ಎಲ್ಲರಿಗೂ ಶುರು ಆಯ್ತು ಭಯ, ಇಲ್ಲ ಸರ್ ಇಲ್ಲಿ ನಿಜ ಏನೋ ಇದೆ, ಪಕ್ಕ ಆಗಲ್ಲ, ನಾವು ಹೊಟ್ಬಿಡ್ತೀವಿ ಅಂತ. ಹಾಗಾಗಿ ಎಷ್ಟೋ ಜನ ಕ್ಯಾರೆಕ್ಟರ್ಸ್ ಅಲ್ಲಿಂದ ಭಯ ಪಟ್ಟು ಭಯ ಪಟ್ಟು ಆಚೆ ಬಂದಿದ್ದಾರೆ. ಬಂದಿದ್ದು ಲಾಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮೆಂಬರ್ಸ್ ಏನಿದೆ ಇದು, ಅವರು ಎಂಟೈರ್ ಸಿನಿಮಾ ಫಿನಿಶ್ ಮಾಡಿದ್ವಿ.
ಸೊ ಈ ಶೂಟಿಂಗ್ ಮಾಡೋ ಟೈಮು ಒಂದು ಅನುಭವ ಆಗಿತ್ತು ನಮಗೂ. ಅದು ಇಂಟೆನ್ಸ್ ಶೂಟ್ ಇತ್ತು. ಅದು ಎಷ್ಟು ಇಂಟೆನ್ಸ್ ಅಂದ್ರೆ ಏನ, ನಾವು ನಿಜವಾಗ್ಲೂ ಆ ಪಾತ್ರದೊಳಗೆ ಹೋಗ್ಬಿಟ್ಟಿದ್ವಿ. ಆ, ಹುಡುಕಿ ಹುಡುಕಿ ಅದು ಭೂತ ಎಲ್ಲಿದೆ, ಭೂತ ಎಲ್ಲಿದೆ ಅಂತ. ಸಡನ್ ಆಗಿ ಆ ಎಂಡಲ್ಲಿ ಕತ್ತಲಲ್ಲಿ ಅದು ಎಷ್ಟು ಇಂಟೆನ್ಸ್ ಇತ್ತಂದ್ರೆ ಒಂದು ದೆವ್ವ ಕಾಣಿಸ್ಕೊಂಡ್ಬಿಡ್ತು ನಮ್ಗೆ. ಮೊದಲು ನಾವು ನಗಾಡ್ತಾ ಇದ್ವಿ, ಲೈಕ್ ಇದೇನೋ ನಿಜ ಇರಲ್ಲ ಅಂತ ಹಿಂಗೆಲ್ಲ. ಬಟ್ ಅದು ಆ ಕ್ಷಣದಲ್ಲಿ ನೋಡಿದಾಗೆ ಅವಾಗ ಅನ್ಸ್ತು, ಇದು ನಿಜ ಆಗ್ತದೇನಾ ಏನು ಅಂತ. ಬಟ್ ಇವತ್ತುವರೆಗೂ ಗೊತ್ತಿಲ್ಲ ಅದೇನಂತ. ಬಟ್ ಆಮೇಲೆ ಹುಡುಕಾಡಿದ್ರೆ ಏನ್ ಸಿಗ್ಲಿಲ್ಲ ನಮಗೆ. ಇದೊಂದು ತುಂಬಾ ಜೋರ್ ಅನುಭವ ಆಗಿತ್ತು, ಜ್ಞಾಪಕ ಬಂತು ಅದಕ್ಕೆ ಹೇಳ್ದೆ. ಬಟ್ ಓವರ್ ಆಲ್ ಎಲ್ಲ ಚೆನ್ನಾಗಿ ನಡೀತು. ಆ, ತುಂಬಾ ಪ್ರೋತ್ಸಾಹ ಎಲ್ಲ ಕೊಟ್ಟರು ಆ್ಯಂಡ್ ನಾವು ಶೂಟಿಂಗ್ ಎಲ್ಲ ಮಾಡಿದ್ವಿ. ಸೊ ಇದೇ ಆ, ನಿಮ್ ಕೆ- ನಾವು ಕೇಳ್ಕೊಂತಿರೋದಷ್ಟೇ, ನಿಮ್ಮ ಪ್ರೀತಿ ವಿಶ್ವಾಸದಿಂದ ಇದು ಸಿನಿಮಾ ಮುಂದುವರಿಲಿ ಅಂತ, ಅದೇ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂತೀವಿ. ಧನ್ಯವಾದಗಳು.
ಹೆಂಗಿತ್ತು ಅದು?
ಇಲ್ಲ, ಹೇಗೋ ಒಂದು ನಕ್- ನಕ್ಕೊಂತ ಬಿಟ್ವಿ. ಬಟ್ ಆ ಕ್ಷಣ ತುಂಬಾ ಭಯಾನಕ ಇತ್ತು.
ಇಲ್ಲೇನು ಕಾಣಿಸ್ತಾ ಇಲ್ಲ ತಾನೆ?
ಇಲ್ಲ, ಸ್ವಲ್ಪ ನೋಡ್ಕೊಂಡಾದ್ರೆ ಬ- ಕಾಣ್ಬೋದು. ಬಟ್ ಭ್ರಮೆ ಇರ್ಬೋದು ಕೂಡ, ಹೇಳಕ್ಕಾಗಲ್ಲ. ಸೊ ಅದೇ ಇದು ಮೂಢನಂಬಿಕೆ ಹೇಗೆ, ಏನ್ ನಂಬಬೇಕು, ಏನ್ ಸತ್ಯ, ಏನು ಸುಳ್ಳು ಅಂತ ಹೇಳಕ್ ಟ್ರೈ ಮಾಡ್ ಮಾಡ್ತಾ ಇದೀವಿ ಅಷ್ಟೇ.